ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಾವೀಗ ಜನವರಿ 17ರಿಂದ 19ನೇ ತಾರೀಕುವರೆಗೂ ಬೀದರ್ನಲ್ಲಿ ನಡೀತಿರುವ ಪಶು ಮೇಳದಲ್ಲಿ ಇದ್ದೇವೆ. ಈ ಒಂದು ಪಶು ಮೇಳದಲ್ಲಿ pandarapuri ಎಮ್ಮೆ ಬಂದು ಎಲ್ಲರ ಗಮನ ಸೆಳೆದಿತ್ತು. ಈ ಒಂದು pandarapuri ಎಮ್ಮೆಯ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ಹಾಂ,
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ನರೇಶ್ ಗೌಳಿ,
ಸರ್ ಊರು?
bidar.
ತಾಲೂಕ್ ಇದೆ ಸಿಟಿನೇನಾ?
ಹಾಂ, ಜಿಲ್ಲಾ bidar. ಹಾಂ,
ಓಕೆ ಸರ್, ಇಲ್ಲಿ ಯಾವ ತಳಿ ಇದೆ ಸರ್ ಇದು ಎಮ್ಮೆ ಎಲ್ಲ?
ಇದು pandarapuri ಇದೆ ಸರ್.
pandarapuri ಎಮ್ಮೆ.
ಹಾಂ,
ಸರ್ ಏನು ವಿಶೇಷತೆ ಸರ್ ಇದ್ರದ್ದು?
ವಿಶೇಷ ಅಂದ್ರೆ ಇದ್ರ ಕ್ವಾಲಿಟಿ ಚಲೋ ಇದೆ ಮತ್ತು ಮ್ಯಾಲಿನ ದಿನದ ಮನುಷ್ಯರಿಗೆ ತೋಲ್ ಇದು ಮಾಡ್ತಾರೆ. ಇವು ಮನುಷ್ಯರು ಇರೋ ಅಡಿಗೆ ಹೋಗಲು ಏನಿಲ್ಲ, ಬಟ್ ನಮ್ಮ ಹಿಂದೆ ಇರ್ತಾವ ಅವು, ಚಲೋ ಮಾತುಗಳು ಕೇಳ್ತಾವ, ಎಲ್ಲ ಮಾಡ್ತಾವ.
ಹಾಂ,
pandarapuri ನಮ್
ಅಂದರೆ ಹಿರಿಯೋದು ಗಿರಿಯೋದು ಆಯೋದು ಏನು ಮಾಡಲ್ಲ
ಇಲ್ಲ ಇಲ್ಲ ಸರ್, ಪೂರಾ pandarapuri ಎಮ್ಮೆ ಇದೆ bidar.
ಸರ್? ಇದು ವರ್ಷಕ್ಕೆ ಎಷ್ಟು ಕರು ಹಾಕುತ್ತೆ
ಇದು ಈಗ 3 ವರ್ಷದಿಂದ ಅದ ನೋಡ್ರಿ, 3 ವರ್ಷದಿಂದ ಅದ ಕರು.
ಅಲ್ಲ, ಇದು ವರ್ಷಕ್ಕೆ ಎಷ್ಟು ಮರಿ ಹಾಕುತ್ತೆ ಸರ್ ಇದು?
ಹಾ, ಇದು ಒಂದು 10 ತಿಂಗಳಿಗೆ ಒಂದು
10 ತಿಂಗಳಿಗೆ ಒಂದು ಹಾಕುತ್ತೆ ಸರ್.
ವರ್ಷಕ್ಕೆ ಒಂದು.
ಸೊ ಇದು ಅಂದ್ರೆ ಮಹಾರಾಷ್ಟ್ರ ಮೂಲದ.
ಇಲ್ಲ ಸರ್, ಇದು ಹಾ ಪಂಡರ್ ಮಹಾರಾಷ್ಟ್ರ.
ಸೊ ಎಷ್ಟು ಎಮ್ಮೆ ಸಾಕಿದ್ರೆ ಈ ತರ?
ನಮ್ಮಲ್ಲಿ ಒಂದು 10 ಇದೆ.
10 pandarapuri.
ಹಾ, ಪಂಡರ್ಪುರಿನೇ ಇದೆ
ಇದಕ್ಕೂ ಬೇರೆ ಧಾರವಾಡ ಎಮ್ಮೆಗೂ ಅಥವಾ ಮುರ್ರಾಗೂ ಏನ್ ವ್ಯತ್ಯಾಸ?
ಸರ್. ಅವು ಎಲ್ಲ ಅವಕ್ಕ ಡೈಲಿ ನೀರ್ ಬೇಕು, ಕೆರೆ ಬೇಕು. ನಮ್ಮ ಜಿಲ್ಲಾದಾಗ ಕೆರೆ ಇಲ್ಲ. ನಾವು ಎಲ್ಲಿ ಬಿ ಹೋಗಿ ಗಿಡದಾಗ ನಿಂತೇವು ಮಾಡ್ದಂದ್ರೆ ಸಂಗಟೆ ಇರ್ತಾವ, ಬರ್ತಾವ ಎಮ್ಮಿಗಳು ನಿಟ್ಟುಗ ಹಾದಿಗ ಗುಂಟ ಅದು ಎಲ್ಲ ಗಾಡಿಗಳು ನೋಡ್ತಾವ ಮಾಡ್ತಾವ, ಎಲ್ಲ ಸೈಡಿಗೆ ಐತಾವ ಎಲ್ಲ ಮಾತು ನಮ್ಮ ಮನುಷ್ಯರು ಹೆಂಗ್ ಕಲಿಸ್ತಾವ ಹಂಗೆ ಕಲಿಸ್ತಾವ.
ಇದನ್ನ ಉಳುಮೆಗೆ ಉಪಯೋಗಿಸ್ತೀರಾ? ಉಳುಮೆಗೆ
ಹೊಲ ಬಿತ್ತಕ ಹೊಲ
ಇಲ್ಲ ಇಲ್ಲ, అలాಗೆ.
ಇಲ್ಲ.
ಕೋಣ ಏನು ಬರೇ
ಹಾ, ಎಮ್ಮೆಗಳಿಗೆ ಕೋಣ
ಈಗ ಮಾಮೂಲಿ ಎಮ್ಮೆಗಳ ಕೆರೆ ಬೇಕೇ ಬೇಕಲ್ವಾ? ಇದಕ್ಕೆ ಇದು ಹೆಂಗೆ ಇದನ್ನ ತಂಪು ಹೆಂಗ್ ಮಾಡ್ತೀರಾ?
ನಾವು ತೊಳಿತೇವೆ ಮನ್ಯಾಗ ಬಿಲ್ಕುಲ್.
ತೊಳಿತೀರಾ? ದಿನಕ್ಕೆ ಒಂದ್ಸರಿ ತೊಳಿಬೇಕಾ?
ಹಾ, ದಿನ ಹಾ, ಒಟ್ ಹಾಲಿದು 5 ಲೀಟರ್ 6 ಲೀಟರ್ ಹಾಲು ಕೊಡ್ತೀವಿ.
ಅಷ್ಟ್ ಸಾಕ? ಹಾಲೆಲ್ಲ ಹೆಂಗ್ ಕೊಡುತ್ತೆ ಎಮ್ಮೆ? 5-6 ಲೀಟರ್ ಕೊಡುತ್ತೆ.
ಹಾ
ಇದು SNF ಅಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ?
ಹಾ ರೀ ಸರ್, ಅದು ನಮ್ದು ಹತ್ತೆ ಕಲ್ಲಿ ಹಾಕ್ತೇವೆ, ಚುನ್ನಿ ಕಲ್ಲಿ ಹೊಟ್ಟು, ಕಳವೆ ಹೊಟ್ಟು ಮತ್ತು ಕಳ್ಕಿ ಮೇವು, ಹಸಿ ಮೇವು ಅದು ಎಲ್ಲ ಹಾಕ್ತೇವೆ ಸರ್.
ಸೊ ಪಾಯಿಂಟ್ ಜಾಸ್ತಿ ಇದೆ.
ಹಾ,
ಲೀಟರ್ಗೆ ಏನಾದ್ರು ಬೆಲೆ ಜಾಸ್ತಿ ಸಿಗುತ್ತಾ ಇಲ್ಲ ಅಂದ್ರೆ ಇಲ್ಲ ಮಾಮೂಲಿ?
ಹಾಲು ಚಲೋ ಇದು ಕೊಡ್ತಾವೆ ಸರ್, ಗಾಢ ಇರ್ತದೆ ಹಾಲ.
ಚಲೋ ಸರ್ ಗಾಡ ಇದೆ.
ಬಿಲ್ಕುಲ್.
ಸರ್ ಎಷ್ಟು ಸಾಕಿದ್ದೀರಾ ಸರ್ ನೀವು ಟೋಟು?
ಇವು ಒಂದು 10 ಇದೆ ಸರ್ ನನ್ನ ಬಳಿ, 10 ಇದೆ ಬಿಲ್ಕುಲ್.
ಹಾಂ, 10 ಇದೆ.
ಎಲ್ಲ ಪಂಡ.
ಈಗ ಯಾರಿಗಾದ್ರೂ ಈ ತಳಿ ಬೇಕು ಅಂದ್ರೆ ಸಿಗುತ್ತಾ?
ಹಾ, ಸಿಗ್ತದೆ ಸರ್, ಬಿಲ್ಕುಲ್ ಬಿಲ್ಕುಲ್ ಸಿಗ್ತದೆ.
ಸಿಗುತ್ತಾ ನಿಮ್ಮ ಹತ್ರ?
ನೀವು ಮಾರಾಟ ಏನಾದ್ರು ಮಾಡ್ತೀರಿ?
ಹಾ, ಗಿರಾಕಿಗಳು ಬರ್ತಾವ ಸರ್ ನಮ್ಮಲ್ಲಿ, ಮಹಾರಾಷ್ಟ್ರ ಮಂದಿ ಎಲ್ಲ ಬರ್ತಾವ.
ಅಂದಾಜು ಏನು ರೇಟಿಗೆ ಮಾಡ್ತೀರಿ ಸರ್?
ಇದು ಈಗ ಸರಿದ ಇದು 1 ಲಕ್ಷ ಹೇಳಿದ್ರು ಒಂದು 60,000 ತನಕ ಹೋಯ್ತಾವ ಸರ್.
ಹಾಂ
1,60,000.
ಹಾ,
ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್. 872201111.
Bidar?
ಹಾಂ, Bidar sir, Bidar.
Sir,
Bidar old ಸಿಟಿದಾಗೆ ಇರ್ತೀನಿ ಸರ್.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you.